ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಮಹಾಕುಂಭಮೇಳ ನಡೀತಾ ಇದೆ, ಅದರ ಬಗ್ಗೆ ಒಂದು ಕೆಲವು ಡೀಟೇಲ್ಸ್ ಇದೆ, ಅದರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಮುಖ್ಯವಾಗಿ ನೋಡಿ, ಹಿಂದೂಗಳಿಗೆ ಪವಿತ್ರ ಕುಂಭಮೇಳ ಇದು. ಈ ಪವಿತ್ರ ಕುಂಭಮೇಳದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಿಮ್ಮೆಲ್ಲರಿಗೂ ಗೊತ್ತಿದೆ. ಆ ಸ್ಟೇಟ್ಮೆಂಟ್ಗೆ ವಿರುದ್ಧವಾಗಿ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರಾದ ಡಿ ಕೆ ಶಿವಕುಮಾರು ಕುಟುಂಬ ಸಮೇತ ಹೋಗಿ ಅಲ್ಲಿ ಕುಂಭಸ್ನಾನ ಮಾಡಿ ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಹಾಗಿದ್ದರೆ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಓಡ್ತಾರಾ ಅಂತ ಕೆಲವು ವದಂತಿಗಳು ಹರಡ್ತಾ ಇದ್ದಾವೆ. ಅದರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೋಡಿ ಸ್ನೇಹಿತರೆ, ಈ ಕುಂಭಮೇಳ ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ಬರ್ತಾ ಇರೋದ್ರಿಂದ ನಮ್ಮ ಹಿಂದೂಗಳಿಗೆ ಇದು ಪವಿತ್ರವಾದ ಹಬ್ಬದ ಥರ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಜನಸಾಗರನೇ ಹರಿದು ಬರ್ತಾ ಇದೆ ಈ ಕುಂಭಮೇಳಕ್ಕೆ. ಹಾಗಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನಕ್ಕೆ ಆ ಥರ ಸ್ಟೇಟ್ಮೆಂಟ್ ಕೊಟ್ಟರು ಅಂದರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹಿಂದೂಗಳು ಬೇಡವಾ ಅಂತನ್ಬಿಟ್ಟು ತುಂಬ ಜನ ಮಾತಾಡ್ಕೋತಾ ಇದ್ದಾರೆ ಸ್ನೇಹಿತರೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೋಡಿ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಒಂದು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೌದು ನೋಡಿ, ಈಗ ಕುಂಭಮೇಳ ಜನವರಿ ಹದಿಮೂರನೇ ತಾರೀಕಿಂದ ಕುಂಭಮೇಳ ನಡೀತಾ ಇದೆ, ಫೆಬ್ರವರಿ ಇಪ್ಪತ್ತಾರವರೆಗೂ ನಡೆಯುತ್ತೆ ಸ್ನೇಹಿತರೆ. ನೋಡಿ, ಹಾಗಿದ್ದರೆ ಈ ಕುಂಭಮೇಳ ಸ್ಟಾರ್ಟ್ ಆಗಿ ಕೆಲವೇ ದಿನಗಳಲ್ಲಿ ಕುಂಭಮೇಳ ಸ್ನಾನಕ್ಕೆ ಅಮಿತ್ ಶಾ, ಕೇಂದ್ರ ಸಚಿವರಾದ ಅಮಿತ್ ಶಾ ಹೋಗಿದ್ದರು. ಮತ್ತು ಯು ಪಿ ಯು ಪಿ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ಅವರು ಕೂಡ ಹೋಗಿ ಕುಂಭಸ್ನಾನ ಮಾಡ್ಕೊಬಂದರು. ನಂತರ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ಕೂಡ ಹೋಗಿ ಕುಂಭಸ್ನಾನ ಮಾಡ್ಕೊಬಂದರು. ಈಗ ಆಗೆಲ್ಲ ಕುಂಭಸ್ನಾನ ಮಾಡ್ತಾ ಇದ್ದಾಗ ಬಿ ಜೆ ಪಿಯವರು ಮಾತ್ರ ಹೋಗಿ ಕುಂಭಸ್ನಾನ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯವ್ರು ಹೋಗಿ ಕುಂಭಸ್ನಾನ ಮಾಡಿದ್ರೆ ದೇಶದಲ್ಲಿರುವ ಬಡವರ ಹೊಟ್ಟೆ ತುಂಬುತ್ತಾ ಅನ್ನೋ ಒಂದು ಸ್ಟೇಟ್ಮೆಂಟು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟರು. ಆದರೆ ಇದು ಎಷ್ಟು ಸರಿ ಎಷ್ಟು ತಪ್ಪು ಅಂತನ್ಬಿಟ್ಟು ಡೆಲ್ಲಿಯಲ್ಲಿ ನಡೆದ ಚುನಾವಣೆಯಲ್ಲಿ ಅವರಿಗೆ ತಿರುಗೇಟನ್ನು ಹಿಂದೂಗಳು ಅಂದರೆ ಜನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ನೋಡಿ, ಕುಂಭಮೇಳದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರಾದ ಖರ್ಗೆ ಅವರು ಈ ಥರ ಸ್ಟೇಟ್ಮೆಂಟ್ ಕೊಟ್ಟರೆ, ಕರ್ನಾಟಕ ರಾಜ್ಯದ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಹಾಲಿ ಉಪಮುಖ್ಯಮಂತ್ರಿಗಳು ಕೂಡ ಅವರು ಕಾಂಗ್ರೆಸ್ ಸರ್ಕಾರದಲ್ಲಿ, ಮೊದಲು ಕಾಂಗ್ರೆಸ್ನಲ್ಲಿ A I C C president ಏನು ಹೇಳ್ತಾರೋ ಅದೇ ಸುಗ್ರೀವಾಜ್ಞೆ ಆಗಿತ್ತು ಕಾಂಗ್ರೆಸ್ ಪಾರ್ಟಿಗೆ. ಆದರೆ ಈಗ A I C C ಪ್ರ ಎ ಐ ಸಿ ಸಿ ಪ್ರೆಸಿಡೆಂಟಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ. ಆದರೆ ಅವರು ಕೊಟ್ಟ ಸ್ಟೇಟ್ಮೆಂಟ್ಗೂ ಈಗ ಕರ್ನಾಟಕದ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರಾದ ಉಪಮುಖ್ಯಮಂತ್ರಿಗಳಾದ DK ಶಿವಕುಮಾರ್ ಕೊಟ್ಟಿದ್ದ ಸ್ಟೇಟ್ಮೆಂಟ್ಗೂ ಅಜಗಜಾಂತರ ವ್ಯತ್ಯಾಸವಿದೆ, ಅಂದರೆ ವಿರುದ್ಧವಾಗಿದೆ. ಏಕೆಂದರೆ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರು ಹೋಗಿ ಅಲ್ಲಿ ಕುಟುಂಬ ಸಮೇತ ಕುಂಭಸ್ನಾನ ಮಾಡಿದ್ರು. ಆದರೆ ಅದಕ್ಕಿಂತ ಮೊದಲು ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದು ಕುಂಭಸ್ನಾನ ಮಾಡಿದ್ರೆ ಹಿಂದೂಗಳು ಹೊಟ್ಟೆ ತುಂಬುತ್ತಾ ಅಂತ ಅಂದ್ಬಿಟ್ಟು ಕೂಡ ಹೇಳಿದರು. ಅಂದರೆ ಈಗ ಕೆ ಪಿ ಸಿ ಸಿ ಅಧ್ಯಕ್ಷರಾದ DK ಶಿವಕುಮಾರ್ ಅವರು ಈಗ ಕಾಂಗ್ರೆಸ್ ತೊರೆದು ಬಿ ಜೆ ಪಿ ಸೇರ್ತಾರಾ ಅನ್ನೋ ಅನುಮಾನಗಳು ಕೂಡ ತುಂಬ ಜನ ಚರ್ಚೆ ನಡೀತಾ ಇದೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ DK ಶಿವಕುಮಾರು ಕರ್ನಾಟಕದಲ್ಲಿ ಕಾಂಗ್ರೆಸ್ನಲ್ಲಿ ಅದರಲ್ಲೂ ಮುಖ್ಯವಾಗಿ ಬಂಡೆ ಅಂತಲೇ ಹೆಸರುವಾಸಿಯಾಗಿದ್ದಾರೆ ಮತ್ತು ಅದರ ಜೊತೆಗೆ ಟ್ರಬಲ್ ಶೂಟರ್ ಅಂತ ಕೂಡ ಅವರು ಹೆಸರುವಾಸಿಯಾಗಿದ್ದಾರೆ. ಆದರೆ ಅವರು ಇವತ್ತಿನವರೆಗೂ ಕಾಂಗ್ರೆಸ್ಗಾಗಿ ತುಂಬಾ ದುಡಿದಿದ್ದಾರೆ. ಈ ಕಾಂಗ್ರೆಸ್ ಪಕ್ಷ ಈ ಸರ್ತಿ ಅಧಿಕಾರಕ್ಕೆ ಬರೋದು ಕೂಡ ಅವರ ಕೊಡುಗೆ ತುಂಬಾ ಇದೆ. ನೋಡಿ, ಸಿದ್ದರಾಮಯ್ಯನವ್ರ ಜೊತೆ ಅವರು ಜೋಡೆತ್ತಾಗಿ ಕೆಲಸ ಮಾಡಿ ಇಬ್ಬರೂ ಒಟ್ಟಿಗೆ ಕೆಲಸ ಮಾಡಿದ್ದು ಅದು ಎಲೆಕ್ಷನ್ ರಿಸಲ್ಟಲ್ಲಿ ನಿಮ್ಮೆಲ್ಲರೂ ನೋಡಿದ್ದೀರ ಏನು ರಿಸಲ್ಟ್ ಬಂತು ಅಂತ ಸ್ನೇಹಿತರೆ. ಹಾಗಿದ್ರೆ ನೋಡಿ, ಮತ್ತು ಕುಂಭಮೇಳಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿರೋಧ ವ್ಯಕ್ತಪಡಿಸಿದರು. ಹಾಗಿದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷರಾದ DK ಶಿವಕುಮಾರ್ ಅವರು ಕುಟುಂಬ ಸಮೇತ ಹೋಗಿ ಇದು ನಮ್ಮ ಧರ್ಮ, ನಮ್ಮ ನಂಬಿಕೆ ಅಂತಂದ್ಬಿಟ್ಟು ಹೇಳಿ ಹೋಗಿ ಕುಟುಂಬ ಸಮೇತ ಕುಂಭ ಸ್ನಾನ ಮಾಡಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾತಿಗೆ DK ಶಿವಕುಮಾರ್ ಅವರು ಬೆಲೆ ಕೊಡಲಿಲ್ಲ ಅಂತಂದ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, DK ಶಿವಕುಮಾರ್ ಹೇಳೋದು ಇದು ನಮ್ಮ ನಂಬಿಕೆಗಳು ಮತ್ತು ನಮ್ಮ ಧರ್ಮದ ನಂಬಿಕೆಗಳಿವು, ಕುಂಭಸ್ನಾನ ಮಾಡೋದು ನಮ್ಮ ಪುಣ್ಯ. ಏಕೆ ಅಂತಂದರೆ ಇದು ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ಬರ್ತಾ ಇದೆ, ಆ ಕಾರಣಕ್ಕೋಸ್ಕರ ನಾವು ಕುಟುಂಬ ಸಮೇತವಾಗಿ ನಾವು ಕುಂಭಸ್ನಾನ ಮಾಡ್ತಾ ಇದ್ದೀವಿ ಅಂತಂದ್ಬಿಟ್ಟು DK ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ. ಆದರೆ ಏನೇ ಹೇಳಿದ್ರೂ ಖರ್ಗೆ ಅವರಿಗೆ ಇವು DK ಶಿವಕುಮಾರ್ ಅವರು ಟಾಂಗ್ ಕೊಟ್ಟಂಗೆ ಈಗ ನಡೀತಾ ಇದೆ ಸ್ನೇಹಿತರೆ. ಹಾಗಿದ್ರೆ ನೋಡಿ, DK ಶಿವಕುಮಾರ್ ಅವರು ಬಿ ಜೆ ಪಿಗೆ ಸೇರ್ಕೊಂಡ್ಬಿಡ್ತಾರ ಅಂತಂದ್ಬಿಟ್ಟು ತುಂಬ ಜನ ಚರ್ಚೆಗಳು ನಡೀತಾ ಇದೆ. ಆದರೆ ಅದನ್ನು ಯಾವತ್ತೂ ಇದುವರೆಗೂ ಅಧಿಕೃತವಾಗಿ DK ಶಿವಕುಮಾರ್ ಅವರು ಯಾವತ್ತೂ ಎಲ್ಲಿ ಹೇಳಿಲ್ಲ ನಾನು ಬಿ ಜೆ ಪಿಗೆ ಸೇರ್ಕೋತೀನಿ ಅಂತಂದ್ಬಿಟ್ಟು. ಆದರೆ ಈಗ ನಡೀತಾ ಇರೋ ಬೆಳವಣಿಗೆಗಳು ನೋಡಿದ್ರೆ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಎರಡು ವರ್ಷ ಎರಡೂವರೆ ವರ್ಷಗಳು ಸಿದ್ದರಾಮಯ್ಯನವರು ನೆಕ್ಸ್ಟ್ ನಂತರ DK ಶಿವಕುಮಾರ್ ಅವರು ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತಂದ್ಬಿಟ್ಟು ಎಲೆಕ್ಷನ್ ರಿಸಲ್ಟ್ ಬಂದಾಗ ಅವ್ರ ಒಪ್ಪಂದಗಳಾಗಿದೆ ಅಂತಂದ್ಬಿಟ್ಟು ನಾವೆಲ್ಲರೂ ಮೀಡಿಯಾಗಳಲ್ಲಿ ಕೇಳಿದ್ದೀವಿ ಸ್ನೇಹಿತರೆ. ಆ ಕಾರಣಕ್ಕೆ ಈಗ DK ಶಿವಕುಮಾರ್ ಅವರು ಅಧಿಕಾರ ಬಿಟ್ಕೊಟ್ DK ಶಿವಕುಮಾರ್ ಅವ್ರಿಗೆ ಅಧಿಕಾರ ಬಿಟ್ಕೊಡ್ತಾರಾ ಇಲ್ವಾ ಅಂತಂದ್ಬಿಟ್ಟು ಚರ್ಚೆಗಳು ನಡೀತಾ ಇದೆ. ಆ ಕಾರಣಕ್ಕೆ ಖರ್ಗೆ ಅವರ ವಿರುದ್ಧವಾಗಿ DK ಶಿವಕುಮಾರ್ ಅವರು ನನ್ನನ್ನು ಮುಖ್ಯಮಂತ್ರಿ ಮಾಡಿಲ್ಲ ಅಂತಂದರೆ ನಾನು ಬಿ ಜೆ ಪಿಗೆ ಹೋಗ್ತೀನಿ, ಇದು ನಿಮಗೆ ಎಚ್ಚರಿಕೆ ಸಂದೇಶ ಅನ್ನೋ ಥರ ಹೋಗಿ ಅವರು ಕುಟುಂಬ ಸಮೇತ ಕುಂಭಸ್ನಾನ ಮಾಡಿದ್ದಾರೆ ಅಂತಂದ್ಬಿಟ್ಟು ಕೆಲವು ಊಹಾಪೋಹಗಳು ನಡೀತಾ ಇದ್ದಾವೆ ಸ್ನೇಹಿತರೆ. ಆದರೆ ಇದು ಊಹಾಪೋಹಗಳು ಇಲ್ಲ ನಿಜವಾದ ನಿಜವಾಗಿ ನಡೀತಾ ಇದೆ ಅಂತಂದ್ಬಿಟ್ಟು ಇನ್ನೂ ಅಧಿಕೃತವಾಗಿ ಮಾಹಿತಿ ಕೊಟ್ಟಿಲ್ಲ. ಹಾಗಿದ್ರೆ ನೋಡಿ, ಈಗ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಂದು ಇನ್ನೇನು ಹತ್ತತ್ರ ಎರಡು ವರ್ಷ ಆಗ್ತಾ ಇದೆ. ಇನ್ನೊಂದು ಏಳೆಂಟು ತಿಂಗಳು ಕಳೆದರೆ ಎರಡೂವರೆ ವರ್ಷ ಮುಗಿಯುತ್ತೆ. ಆ ಕಾರಣಕ್ಕೆ DK ಶಿವಕುಮಾರ್ ನೆಕ್ಸ್ಟು ಮುಂದಿನ ಮುಖ್ಯಮಂತ್ರಿ ಅಂತ ಅಂದ್ಬಿಟ್ಟು ಕೂಡ ಅಲ್ಲಲ್ಲಿ ಘೋಷಣೆಗಳು ಕೇಳ್ತ ಕೇಳಿ ಬರ್ತಾ ಇದ್ದಾವೆ. ಇದಕ್ಕೆ ಕಾಂಗ್ರೆಸ್ನಲ್ಲೇ ತುಂಬ ಗೊಂದಲಗಳಿದ್ದಾವೆ. ಆ ಕಾರಣಕ್ಕೆ DK ಶಿವಕುಮಾರ್ ಅವರು ಹೈಕಮಾಂಡ್ಗೆ ಎಚ್ಚರಿಕೆ ಕೊಡೋದಕ್ಕೆ ಕುಂಭಸ್ನಾನಕ್ಕೆ ಹೋಗಿದ್ದಾರೆ ಅಂತಂದ್ಬಿಟ್ಟು ಮಾಹಿತಿಗಳು ಸಿಗ್ತಾ ಇದ್ದಾವೆ. ನೋಡಿ, ಹಾಗಿದ್ರೆ ಏನಕ್ಕೆ DK ಶಿವಕುಮಾರ್ ಅವರು ಕುಂಭಸ್ನಾನಲ್ಲೂ ಕುಂಭಸ್ನಾನ ಮಾಡಿ ಎಚ್ಚರಿಕೆ ಕೊಡಬೇಕಂತ ನೋಡೋದಾದರೆ, ನೋಡಿ, ಕುಂಭಸ್ನಾನನ ಬಿ ಜೆ ಪಿಯವರು ಇದುವರೆಗೂ ಎಲ್ಲ ನಾಯಕರು ಸಾಲಾಗಿ ಹೋಗಿ ಕುಂಭಸ್ನಾನ ಮಾಡಿ ಮೀಡಿಯಾಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರ, ಸಾಲು ಸಾಲು ಗಟ್ಟಲೆ ಹೋಗ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ನ ನಾಯಕರು ಯಾರೂ ಸಹ ಕುಂಭಮೇಳದಲ್ಲಿ ಪಾಲ್ಗೊಳ್ತಾ ಇಲ್ಲ. ಆ ಕಾರಣಕ್ಕೆ DK ಶಿವಕುಮಾರ್ ಅವರು ಅಧಿಕೃತವಾಗಿ ಅಂದರೆ ಮಕ್ಕಳ ಜೊತೆ ಮತ್ತು ಹೆಂಡತಿ ಜೊತೆ ಕುಟುಂಬದ ಸಮೇತವಾಗಿ ಕುಂಭಸ್ನಾನ ಮಾಡಿದ್ದಾರೆ. ಆ ಕಾರಣಕ್ಕೆ ಈಗ ಡೌಟ್ ಬರ್ತಾ ಇದೆ. ಮತ್ತು ಅವರು ಇನ್ನೂ ಒಂದು ಮಾಹಿತಿ ಏನು ಹೇಳಿದ್ರು ಅಂದರೆ, DK ಶಿವಕುಮಾರ್ ಅವರು ನೋಡಿ, ಮಹಾಕುಂಭಮೇಳ ನಡೀತಾ ಇರೋದ್ರಿಂದ ನಾವು ನಮ್ಮ ಸರ್ಕಾರದಿಂದ ಕರ್ನಾಟಕ ರಾಜ್ಯದಲ್ಲಿ ಕೂಡ ತ್ರಿವೇಣಿ ಸಂಗಮದಲ್ಲಿ ನಾವು ಕುಂಭ ನಡೆಸ್ ಕುಂಭಮೇಳ ನಡೆಸ್ತಾ ಇದ್ದೀವಿ. ಅಲ್ಲಿಗೂ ಕೂಡ ನಮ್ಮ ಕರ್ನಾಟಕದಲ್ಲಿರುವ ತುಂಬ ಜನ ಇದಕ್ಕೆ ಅಂದರೆ ಪ್ರಯಾಗ್ರಾಜ್ಗೆ ಹೋಗೋಕ್ಕಾಗಲ್ಲ, ಅವರೆಲ್ಲ ಇಲ್ಲಿ ಹೋಗಿ ಕುಂಭಸ್ನಾನ ಮಾಡಲಿ ಅಂತಂದ್ಬಿಟ್ಟು ನಾವು ಮಾಡ್ತಾಯಿದ್ದೀವಿ ಅಂತಂದ್ಬಿಟ್ಟು ಕೂಡ ಈಗ ಕರ್ನಾಟಕ ರಾಜ್ಯದಲ್ಲಿ ಕೂಡ ಕುಂಭಮೇಳ ನಡೀತಾ ಇದೆ ಸ್ನೇಹಿತರೆ. ಹಾಗಿದ್ರೆ ನೋಡಿ, DK ಶಿವಕುಮಾರ್ ಅವ್ರಿಗೆ ಬಿ ಜೆ ಪಿ ಅನಿವಾರ್ಯನೋ ಇಲ್ವೋ ಗೊತ್ತಿಲ್ಲ, ಆದರೆ ಅವರು ಅವರ ಕನಸು ನಾನು ಒಂದು ಸರ್ತಿ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಆಗಲೇಬೇಕು ಅನ್ನೋದು ಅವರು ತುಂಬ ದಿನಗಳ ಆಸೆಯಾಗಿದೆ. ಆ ಕಾರಣದಿಂದ ರಾಜಕೀಯದಲ್ಲಿ ಏನು ಬೇಕಾದರೂ ಆಗ್ಬೋದು. ಯಾಕೆಂತಂದರೆ ಯಾರು ಯಾವಾಗ ಬೇಕಾದರೂ ಪಕ್ಷ ಬದಲಾಯಿಸ್ಬೋದು. ಅಧಿಕಾರಕ್ಕೋಸ್ಕರ ಯಾವಾಗ ಯಾರ್ಯಾರು ಯಾವ ಪಕ್ಷ ಬದಲಾಯಿಸ್ತಾರೆ ಅಂತಂದ್ಬಿಟ್ಟು ನಾವು ತುಂಬ ದಿನಗಳಿಂದ ನೋಡ್ಕೊಂಡು ಬರ್ತಾನೆ ಇದ್ದೀವಿ. ಆದರೆ ತುಂಬ ಮೀಡಿಯಾದಲ್ಲಿ ಹೇಳ್ತಾ ಇರೋದು, ತುಂಬ ಜನ ಮೇಧಾವಿಗಳು ಹೇಳ್ತಾ ಇರೋದು ಏನಂತಂದರೆ, ರಾಜಕೀಯ ಇತಿಹಾಸ ಇರೋರು DK ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಹೋಗಲ್ಲ. ಯಾಕೆಂತಂದರೆ ಅವರು ಕಾಂಗ್ರೆಸ್ಗೆ ಅಷ್ಟು ದುಡಿದಿದ್ದಾರೆ, ಆ ಕಾರಣದಿಂದಲೇ ಅವರು ಕಾಂಗ್ರೆಸ್ನಲ್ಲಿ ಉಳ್ಕೋತಾರೆ ಅಂತಂದ್ಬಿಟ್ಟು ಮಾಹಿತಿಗಳು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಡಿ ಕೆ ಶಿವಕುಮಾರ್ನ ಬಿ ಜೆ ಪಿಗೆ ಹೋದರೆ ಮುಖ್ಯಮಂತ್ರಿ ಮಾಡ್ತಾರಾ ಅಂತಂತ ಹೇಳೋದಾದರೆ ಅದು ಸ್ವಲ್ಪ ಕಷ್ಟವಾದ ಮಾತೆ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಬಿ ಜೆ ಪಿಯಲ್ಲಿ ಕೂಡ ತುಂಬ ದೊಡ್ಡ ದೊಡ್ಡ ನಾಯಕರಿದ್ದಾರೆ. ಈಗ DK ಶಿವಕುಮಾರ್ ಅವ್ರನ್ನೇ ಅವರು ವಿರುದ್ಧ ವಿರೋಧಿಗಳ ಪಕ್ಷದಲ್ಲಿದ್ದರೂ DK ಶಿವಕುಮಾರ್ ಅವರೇ ಟಾರ್ಗೆಟಾಗಿ ಮಾತಾಡ್ತಾ ಇದ್ದಾರೆ. ಹಂಗೆ ಮಾತಾಡ್ತಾ ಇರೋರು ಈಗ ಪ್ರೆಸೆಂಟಾಗಿ DK ಶಿವಕುಮಾರ್ ಅವರು ಬಿ ಜೆ ಪಿಗೆ ಹೋದರೆ ಅಲ್ಲಿರುವ ಬಿ ಜೆ ಪಿ ನಾಯಕರು ಇವರನ್ನು ಯಾವ ಥರ ಸ್ವೀಕರಿಸ್ತಾರೆ ಅನ್ನೋದು ಕೂಡ ತುಂಬ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ನೋಡಿ, ಹಾಗಿದ್ರೆ ಈಗ ಮಹಾಕುಂಭಮೇಳ ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ನಡೀತಾ ಇದೆ. ಈ ಮಹಾಕುಂಭಮೇಳದಲ್ಲಿ ಪ್ರತಿಯೊಬ್ಬ ಹಿಂದೂಗಳು ಕೂಡ ಅಲ್ಲಿ ಹೋಗಿ ನಾವು ಪುಣ್ಯ ಸ್ನಾನ ಮಾಡಬೇಕು ಅಂತಂದ್ಬಿಟ್ಟು ತುಂಬ ದಿನಗಳಿಂದ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ನೀವೆಲ್ಲ ನೋಡ್ತಾ ಇದ್ದೀರಾ, ನ್ಯೂಸ್ಗಳಲ್ಲಿ ಕೇಳ್ತಾ ಇದ್ದೀರಾ, ನಿನ್ನೆ ಕೂಡ ಇನ್ನೂರು ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಆಗಿ ಇಡೀ ವರ್ಲ್ಡ್ ರೆಕಾರ್ಡ್ ಆಗಿದ್ದು ಅಷ್ಟು ಟ್ರಾಫಿಕ್ ಜಾಮ್ ಆಗಿದೆ. ಏನಕ್ಕೆ ಅಂದರೆ ಇದು ನೂರ ನಲ್ವತ್ನಾಲ್ಕು ವರ್ಷಗಳಿಗೆ ಬರೋ ಕಾರಣದಿಂದ ಎಲ್ಲ ಹಿಂದೂಗಳು ನಾವು ಒಂದು ಸರ್ತಿ ಹೋಗಿ ಅಲ್ಲಿ ಪುಣ್ಯಸ್ನಾನ ಮಾಡಬೇಕು ಅಂತಂದ್ಬಿಟ್ಟು ತುಂಬ ಜನ ಓಡ್ತಾ ಇರೋದ್ರಿಂದ ಆ ಕಾರಣದಿಂದ ಅಲ್ಲಿ ತುಂಬ ಟ್ರಾಫಿಕ್ ಆಗ್ತಾಯಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ದರೆ A I C C president ಆದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದ ಬಗ್ಗೆ ಮಾತಾಡಿರೋದು ಎಷ್ಟು ಸರಿ ತಪ್ಪು ಅನ್ನೋದನ್ನು ನಿಮ್ಮ ಅನಿಸಿಕೆ ಏನಿದೆ ಅಂತಂದ್ಬಿಟ್ಟು ಕಾಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನೋಡಿ, ಇವತ್ತಿನ ಕುಂಭಮೇಳದ ಬಗ್ಗೆ ಮಾಹಿತಿ ಇದು. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ.